ಪಂಚಾನನ ತನುದ್ಭೂತ ಪಂಚಾಕ್ಷರ ಮನೋಪಮ ಪಂಚಸೂತ್ರೋ ಕುತೋ ವಂದೇ ಪಂಚಾಚಾರ್ಯಾನ್ ಜಗದ್ಗುರು. ಓಂ ಶಿವ ಶಿವ ಶಂಭೋ ರಾಜ್ಞೆ ಪ್ರವರ್ತಮಾನಸ್ಯಾದುತಿ ಪರಾರ್ಧೆ ಶ್ವೇತವರಹ ಕಲ್ಪೆ ವೈವಸ್ವತಮನ್ವಂತರೆ ಕಲಿಯುಗೆ ವೀರಭದ್ರವತಾರೆ ಶ್ರೀಮನ್ನುಪಶಾಲಿವಾನಶಕ ಹತ್ತೊಂಬತ್ತು ನೂರ ನಲವತ್ತಾರನೆಯ ಶ್ರೀ ಕ್ರೋಧಿ ನಾಮ ಸಂವತ್ಸರೆ ಉತ್ತರಾಯಣೆ ಶಶಿ ಋತು ಫಾಲ್ಗುಣ ಮಾಸೆ ರವಿವಾಸರೆ ಶುಭ ನಕ್ಷತ್ರೆ ಶುಭಯೋಗೆ ಶುಭ ಕರಣದಲ್ಲಿ ಎರಡೋಣಿ ಗ್ರಾಮದ ಶ್ರೀ ಶರಣಬಸವೇಶ್ವರ ಸ್ಕೂಲಿನ ಮಹಿಳಾ ದಿನಾಚರಣೆ ನಿಮಿತ್ತವಾಗಿ ಈ ದಿವಸ ಪಾದಪೂಜೆಯ ಕಾರ್ಯಕ್ರಮ ನಡೆಯುತ್ತದೆ. ಪಾದಪೂಜೆಯನ್ನು ಮಾಡುವರು ಸರ್ವರಿಗೂ ಶ್ರೀ ಶರಣಬಸವೇಶ್ವರನು, ಶ್ರೀ ಮಡಬಸವೇಶ್ವರನು, ಶ್ರೀ ವಿನಾಯಕೇಶ್ವರನು, ಶ್ರೀ ಸರಸ್ವತಿಯು ಆಯುರಾರೋಗ್ಯ ಭಾಗ್ಯ ಧನಕನಕ ಸಂಪತ್ತು, ಆಯುಷ್ಯ ಸಂಪತ್ತು, ಕಾರ್ಯ ಸಂಪತ್ತು, ವಿದ್ಯಾ ಸಂಪತ್ತು, ಸಕಲ ಸಂಪತ್ತುಗಳನ್ನು ಕೊಟ್ಟರೆಸಲೆಂದು ಶ್ರೀ ಶರಣಬಸವೇಶ್ವರಲ್ಲಿ ಸಂಕಲ್ಪ ಮಾಡಿಕೊಂಡಿರುತ್ತಾರೆ. ಓಂ ಶಾಂತಿ ಶಾಂತಿ ಶಾಂತಿ. ಎಲ್ಲರೂ ಕೈ ಜೋಡಿಸ್ರಿ. ಮಂಗಲ ಚರಣ ಗಜಾನನ ಗಜವದನ ಶುಭಾನನ, ಮಂಗಲ ಚರಣ ಗಜಾನನ ಗಜವದನ ಶುಭಾನನ, ವಿದ್ಯಾದಾಯಕ ಬುದ್ಧಿ ಪ್ರದಾಯಕ ಗೌರಿ ತನಯ ಗಜಾನನ, ಗೌರಿ ಸುತನೆ ಗಜಾನನ, ವಿಘ್ನ ವಿನಾಶಕ ಕಷ್ಟ ನಿವಾರಕ ಗೌರಿ ತನಯ ಗಜಾನನ, ಗೌರಿ ಸುತನೆ ಗಜಾನನ, ಮೋಕ್ಷ ಪ್ರದಾಯಕ ಮಂಗಲದಾಯಕ ಗೌರಿ ತನಯ ಗಜಾನನ, ಗೌರಿ ಸುತನೆ ಗಜಾನನ, ಮೋದಕಸ್ತ ಮೂಷಿಕ ವಾಹನ ಗೌರಿ ತನಯ ಗಜಾನನ, ಗೌರಿ ಸುತನೆ ಗಜಾನನ, ಮಂಗಲ ಚರಣ ಗಜಾನನ ಗಜವದನ ಶುಭಾನನ, ಗಜವದನ ಶುಭಾನನ. ಓಂ ಶ್ರೀ ಗಜಾನನಂ ಭೂತಗಣಾದಿಸೇವಿತಂ ಕಪಿತ್ಥಜಂಬೂಫಲಸಾರಭಕ್ಷಿತಂ ಉಮಾಸಿತಂ ಶೋಕ ವಿನಾಶಕಾರಣಂ ನಮಾಮಿ ವಿಘ್ನೇಶ್ವರ ಪಾದ ಪಂಕಜಂ.